ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ನಮ್ಮ ಚಾನಲಿಂದ ಒಂದು ರೀತಿಯಾಗಿ ನಾನು ತಿಳಿಸ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಒಂದು ಈ ಒಂದು ಜಗತ್ತಿನಲ್ಲಿ, ಅಂದರೆ ಜಗತ್ತು ಅನ್ನೋದಕ್ಕಿಂತ ನಮ್ಮ ಈ ಒಂದು ದೇಶದಲ್ಲಿ ಯೂಶಲಿ ಶನಿಯನ್ನು ಕೆಟ್ಟದ್ದು ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಏನೇ ಸಮಸ್ಯೆಗಳು ಬಂದರೂ ಶನಿಯ ಒಂದು ಪ್ರಭಾವದಿಂದ ಸಂಕಷ್ಟಗಳು ಬಂತು, ಯಾವಾಗಲೂ ಕೂಡ ಶನಿಯನ್ನು ಹೊಣೆ ಮಾಡ್ತಕ್ಕಂಥದ್ದು ಈ ಒಂದು ಇದರ ಜಾಗದ ನಿಯಮ. ನಿಜವಾಗ್ಲೂ ಒಂದು ರೀತಿ ತಿಳ್ಕೊಳ್ಳಿ, ಖಂಡಿತ ಶನಿವಷ್ಟು ಐಶ್ವರ್ಯವನ್ನು ಕೊಡ್ತಕ್ಕಂಥದ್ದು, ಹಾಗೆ ಶನಿವಷ್ಟು ನಿಮಗೆ ದೀರ್ಘಕಾಲವಾಗಿರ್ತಕ್ಕಂಥ ಲಾಭವನ್ನು ಕೊಡ್ತದ್ದು ಬೇರೆ ಗ್ರಹ ಯಾವುದೂ ಇಲ್ಲ. ನಾವು ಏನೇನು ಬಡ್ಕೊಂಡು ಸಾಯ್ತಿದ್ವೋ ಶನಿ ಸಾಡೆ ಸಾತಿ ಸಾಡೆ ಸಾತಿ ಅದು ಇದು ಅದು ನಮ್ಮ ಕರ್ಮ ಅನುಪಾಲವಾಗಿ ಬಿಡ್ತಕ್ಕಂಥದ್ದಿರುತ್ತೆ. ಎಲ್ಲ ಲಗ್ನಗಳಿಗೂ ಎಲ್ಲ ಒಂದು ರಾಶಿಗಳಿಗೂ ಶನಿ ಕಷ್ಟಗಳನ್ನು ಕೊಡೋದಿಲ್ಲ, ತಿಳ್ಕೊಳ್ಳಿ ಫಸ್ಟ್ ಹೇಳ್ತೀನಿ. ಯಾಕೆಂದರೆ ನಮ್ಮ ನಮ್ಮ ಕರ್ಮ ಫಲದ ಆಧಾರದ ಮೇಲೆ ಶನಿ ದಶ ಇರ್ತಕ್ಕಂಥದ್ದಿರುತ್ತೆ. ಶನಿ ಯಾವಾಗಲೂ ಕಷ್ಟಗಳನ್ನು ಕೊಡಲ್ಲ. ನಿಜವಾಗ್ಲೂ ಈ ವಿಶೇಷವಾಗಿ ಕೆಲವೊಂದು ಲಗ್ನಗಳ ವಿಚಾರಗಳನ್ನು ನಾನು ತೊಗೊಂಬರ್ತೀನಿ. ಇವತ್ತು ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು ಎಲ್ಲ ಈಗ ಆಲ್ರೆಡಿ ಕನ್ಯಾ ರಾಶಿ ಕನ್ಯಾ ಲಗ್ನದವರೆಗೂ ತಿಳಿಸಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ತುಲಾರಾಶಿ ತುಲಾ ಲಗ್ನದವರ ವಿಚಾರಗಳನ್ನು ನಾವು ಮಾಡಬೇಕಾಗುತ್ತೆ. ತುಲಾರಾಶಿ ತುಲಾ ಲಗ್ನದವರ ಒಂದು ಶನಿಯ ಆಡಳಿತ ಹೇಗಿರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಗೋಚಾರ ಫಲವಲ್ಲ, ಏನು ಯಾವ ಮನೆಗಿದ್ರೆ ಅಲ್ಲ, ಒಟ್ಟಾರೆಯಾಗಿ ಶನಿ ಯಾವ ಒಂದು ಸ್ಥಾನದಲ್ಲಿದ್ದರೆ ಏನು ಉತ್ತಮ ಫಲಗಳನ್ನು ಕೊಡುತ್ತೆ ಅನ್ನೋದು ವಿಚಾರ ಅಷ್ಟೇ ಇಲ್ಲಿ ನಾವು ಮಾತಾಡ್ತಾ ಇರೋದು. ಶನಿ ನಮಗೆ ಕಷ್ಟಕ್ಕೆ ಕಾರಕ ಎಲ್ಲ ಕರೆದ್ವಿ, ಆದರೆ ನೋಡ್ರಪ್ಪ, ಪ್ರತಿ ದಿವಸ ನಾವು ಕ್ಯಾಲೆಂಡ್ರಲ್ಲಿ ಗುಳಿಕ ಕಾಲ ಗುಳಿಕ ಕಾಲ ಅಂತ ಆಡಳಿತ ಮಾಡ್ತದೆ ನೋಡ್ತೀವಿ. ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಗುಳಿಕ ಕಾಲ ನೋಡ್ತೀವಲ್ವ. ಈ ಗುಳಿಕ ಕಾಲ ಆಡಳಿತ ಮಾಡದೆ ಶನಿ ಪರಮಾತ್ಮ ಆಗಿರೋದ್ರಿಂದ ದೀರ್ಘಕಾಲವಾಗಿರ್ತಕ್ಕಂಥ ಲಾಭ ಬರಲಪ್ಪ ನಿಮಗೆ, ಆ ಒಳ್ಳೆಯದನ್ನು ಮಾಡಲಿ, ನಾನು ಯಾವಾಗಲೂ ಒಳ್ಳೆಯ ಕಾರ್ಯಗಳನ್ನು ಮಾಡೋಕ್ಕೆ ಪ್ರಿಯಾರಿಟಿ ಕೊಡ್ತೀನಿ, ಇವೆಲ್ಲ ವಿಚಾರಗಳನ್ನು ಶನಿ ಮಹಾದೇವ ಹೇಳ್ತಾನೆ. ಶನೇಶ್ವರ ಅಂತ ಯಾರು ಈಶ್ವರನ ಪಟ್ಟಗಳನ್ನು ತಗೊಳ್ಳಿಲ್ಲ, ತಿಳ್ಕೊಳ್ಳಿ ಹೇಳ್ತೀನಿ. ಶನೇಶ್ವರ ನಿನ್ನ ಕರ್ಮಾದಿಗಳನ್ನು, ನೀನು ಉತ್ತಮ ಪಾಪಕರ್ಮಗಳನ್ನು ನೋಡಿ ವಿಂಗಡಣೆಯನ್ನು ಮಾಡಿ ನಿನಗೆ ಫಲವನ್ನು ಕೊಡ್ತಿದ್ದು. ತಂದೆಗೆ ಸಂಕಷ್ಟ ಕೊಟ್ಟ ಅಂದಂಥ ವ್ಯಕ್ತಿಗೆ ನೀವು ನಾವು ಜನಸಾಮಾನ್ಯರು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಶನಿಯ ಒಂದು ಮಹಾದಶಾಕಾಲ, ಶನಿಯ ಒಂದು ಸ್ಥಾನಮಾನ ಎಲ್ಲದೂ ಕೂಡ ಪರಿಪೂರ್ಣವಾಗಿ ಆ ಜಾಗದ ಮಹತ್ವವನ್ನು ತಂದುಕೊಡುತ್ತೆ.
ಅದಕ್ಕೋಸ್ಕರ ಯಾವ ಯಾವ ಒಂದು ಸ್ಥಾನದಲ್ಲಿದ್ದಾನೆ, ಯಾವ ಭಾವದಲ್ಲಿರ್ತಕ್ಕಂಥ ಶನಿ ಯಾವ ಒಂದು ಅಭಿವೃದ್ಧಿಯನ್ನು ಮಾಡ್ತಾನೆ, ನಿಜವಾಗ್ಲೂ ಒಳ್ಳೆಯದನ್ನು ತಿಳ್ಕೊಳ್ಳೋಣ. ಶನಿ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ನೋಡೋಣ, ಇವತ್ತು ತುಲಾರಾಶಿ ತುಲಾ ಲಗ್ನಕ್ಕೆ ಯೋಗಾಧಿಪತಿ ಅಂತ ಕೂಡ ಕರೆದ್ವಿ. ರಾಜಯೋಗವನ್ನು ತಂದುಕೊಡುತ್ತೆ. ಅದೇ ಒಂದರ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ಅತ್ಯಂತ ರಾಜಯೋಗವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡ್ತೀವಿ. ತಮ್ಮ ಸ್ವಪ್ರಯತ್ನದಿಂದ ಅನೇಕವಾಗಿರ್ತಕ್ಕಂಥ ಕ್ರಿಯೇಟಿವ್ ಫೀಲ್ಡಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ನೋಡ್ತೀವಿ. ತನ್ನ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಯೋಗ ಅಧಿಪತಿ ನಿಮ್ಮ ಲಗ್ನದಲ್ಲಿದ್ದರೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಯಾವುದೇ ಅನ್ಯ ಕ್ರೂರಗ್ರಹಗಳ ದುಸ್ಥಾನಗಳ ಅಧಿಪತಿಗಳ ದೃಷ್ಟಿ ಇರಬಾರ್ದು. ಇವೆಲ್ಲ ವಿಚಾರಗಳನ್ನು ನಾವು ತಿಳ್ಕೋಬೇಕಾಗತ್ತೆ. ಆಯಾ ದಶಾಭುಕ್ತಿಗಳ ಕಾಲ ಜೀವನದಲ್ಲಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ, ಜೀವನವನ್ನು ಮುನ್ನಡೆಸೋದಕ್ಕೋಸ್ಕರ ಅಧಿಕವಾದಂಥ ಪಾತ್ರವನ್ನು ವಹಿಸುತ್ತೆ. ಅದೇ ತುಲಾ ಲಗ್ನಕ್ಕೆ ಎರಡರ ಸ್ಥಾನದಲ್ಲಿ ಶನಿ ಮಹಾದೇವ ಇದ್ದಾನೆ ಎಂದಾಗ ಖಂಡಿತವಾಗಿ ಕಷ್ಟಪಟ್ಟು ನಿಮ್ಮ ಸಂಸಾರಕ್ಕೋಸ್ಕರ ಹಣವನ್ನು ದುಡಿತಕ್ಕಂಥದ್ದು, ಕೂಡಿಡ್ತಕ್ಕಂಥದ್ದು, ಸನ್ನಿವೇಶಗಳನ್ನು ಶನಿ ನಿಮಗೆ ತಂದುಕೊಡ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದಿರುತ್ತೆ. ಮಾತುಗಳು ಕೂಡ ನಿಷ್ಠೂರವಾಗಿರ್ತಕ್ಕಂಥದ್ದು ನಾವು ಈ ಒಂದು ಸ್ಥಾನದಲ್ಲಿ ನೋಡ್ತೇವೆ. ಹಾಗೆ ಎರಡರ ಸ್ಥಾನ ಅಧಿಕವಾಗಿ ಕುಟುಂಬಕ್ಕೋಸ್ಕರ ತನ್ನ ಶ್ರಮವನ್ನು ವಹಿಸಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ, ಜೊತೆಗೆ ಗಳಿಸೋದು ಕೂಡ ಶ್ರಮವನ್ನು ವಹಿಸಿ ಗಳಿಸ್ತಕ್ಕಂಥದ್ದು ಶನಿ ಮಹಾದೇವ ಕೊಡ್ತಾನೆ. ಅದೇ ರೀತಿಯಾಗಿ ತೃತೀಯ ಭಾವದಲ್ಲಿದ್ದಾನೆ ಶನಿ, ತೃತೀಯ ಭಾವದಲ್ಲಿ ಲಗ್ನದ ತೃತೀಯ ಭಾವದಲ್ಲಿದ್ದಾನೆ. ತಮ್ಮ ಜ್ಞಾನ ಖಂಡಿತವಾಗಿ ನ್ಯಾಯಯುತವಾಗಿರ್ತಕ್ಕಂಥ ಜ್ಞಾನ ಅಂತ ನೋಡಿದ್ವಿ. ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸ, ಸಂಬಂಧಗಳಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಇವರಿಗೆ ಲಾಭಲಭ್ಯವಾಗಿರ್ತಕ್ಕಂಥದ್ದು ನಾವು ಸಹಿತವಾಗಿ ನೋಡ್ತೀವಿ ಸ್ನೇಹಿತರೆ. ಒಳ್ಳೆಯ ಸಂಭಾಷಣೆ ಜೊತೆಗೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿತ್ವ, ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಧರ್ಮಯುತವಾಗಿ ಸಂಭಾಷಣೆ ಕೂಡ, ತಮ್ಮ ಮಾತುಕತೆ ಭಾಳ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಮಾತುಕತೆಯಲ್ಲೇ ಧರ್ಮ ಒಂದು ಸ್ಥಾನವನ್ನು ಧರ್ಮಯುಗ್ನರನ್ನಾಗಿ ಮಾಡ್ತಕ್ಕಂಥದ್ದು ಈ ಒಂದು ಸ್ಥಾನ ಕೂಡ ನೋಡಿದ್ವಿ. ಅದೇ ಚತುರ್ಥಾಧಿಪತಿ ಸ್ಥಾನದಲ್ಲಿದ್ದಾನೆ. ಲಗ್ನಾಧಿಪ ಅಂದರೆ ತುಲಾ ಲಗ್ನಕ್ಕೆ ನಾಲ್ಕರ ಭಾವದಲ್ಲಿ ಶನಿ ಇದ್ದಾನೆ ಎಂದಾಗ ಖಂಡಿತವಾಗಿ ಭಾಳ ವಿಶೇಷವಾಗಿ ಆಶಾ ವ್ಯಕ್ತಿಗಳಾಗ್ತೀರಿ, ಆಶಾವಾದಿಗಳಾಗ್ತಕ್ಕಂಥದ್ದಿರುತ್ತೆ, ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ರಿಯಲ್ ಎಸ್ಟೇಟು, ಭೂಮಿ ಕಾರ್ಯಗಳಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಮನೆಗೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿರ್ತದೆ. ನೋಡಿ, ಯಾಕೆ ಶನಿ ಕೆಟ್ಟನು ಅಂತೀವಿ ಬೇಕಾದರೆ. ಅದೇ ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನೆ, ಅತ್ಯಂತ ರಾಜಯೋಗದ ಕಾಲ. ಹಾಗೆ ಅದು ಮೂಲ ತ್ರಿಕೋಣ, ಧರ್ಮ ತ್ರಿಕೋಣ, ಪುಣ್ಯಸ್ಥಾನ ಇವೆಲ್ಲ ಕರೆದ್ವಿ. ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನಪ್ಪ, ಮದುವೆಗೆ ಸಮಸ್ಯೆ ಬರುತ್ತೆ, ಪಂಚಮ ಶನಿ ಕಾಟ ಖಂಡಿತ ಬೇಡಪ್ಪ. ಪಂಚಮ ಶನಿ ನಿಮಗೆ ಅತ್ಯಂತ ಯೋಗವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಉತ್ತಮವಾಗಿರ್ತಕ್ಕಂಥ ಸೂಪರ್ ಆಗಿರ್ತಕ್ಕಂಥ ಮಕ್ಕಳನ್ನು ನಿಮಗೆ ಶನಿ ಕೊಡ್ತಾನೆ. ಲೋಕಕೀರ್ತಿಯನ್ನು ಮಾಡ್ತಕ್ಕಂಥದ್ದು ಶನಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಈ ಪಂಚಮ ಸ್ಥಾನ ಅತ್ಯಂತ ಶುಭವನ್ನು ತರ್ತಕ್ಕಂಥದ್ದು. ಜೊತೆಗೆ ಶೇರು ಮಾರುಕಟ್ಟೆ ಅಂತ ನೋಡಿದ್ವಿ. ಏನು ಶೇರು ಮಾರುಕಟ್ಟೆ ಆಡಳಿತ ಮಾಡುತ್ತೋ, ಟ್ರೇಡಿಂಗ್ ಅವೆಲ್ಲ ನೋಡ್ತಿದ್ದೀವೋ, ದೀರ್ಘಕಾಲವಾಗಿರ್ತಕ್ಕಂಥ ಲಾಭವನ್ನು ಈ ಸ್ಥಾನದಲ್ಲಿ ಕೊಡುತ್ತೆ. ಅದೇ ಶನಿ ಆರರ ಭಾವದಲ್ಲಿದ್ದಾನೆ ಅಂದರೆ ಉತ್ತಮ ಆದಾಯವನ್ನು ಗಳಿಸುವತ್ತ ಅವರ ಚಿಂತನೆಗಳಿರುತ್ತೆ. ಉತ್ತಮ ಆದಾಯ, ಚೆನ್ನಾಗಿ ನಾನು ದುಡಿಬೇಕು, ಮನೆಗೋಸ್ಕರ ಒಳ್ಳೆ ಮನೆ ಕಟ್ಟಬೇಕು, ಖಂಡಿತವಾಗಿ ಒಳ್ಳೆ ದುಡ್ಡು ಸಂಪಾದನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಜಾಸ್ತಿ ಇರ್ತಕ್ಕಂಥದ್ದು ನೋಡ್ತೀವಿ. ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವ ಇವರಿಗೆ ಜಾಸ್ತಿ ಇರುತ್ತೆ. ಹಾಗೆ ಶನಿ ಸಪ್ತಮ ಭಾವದಲ್ಲಿದ್ದಾನೆ ಎಂದಾಗ ದೀರ್ಘಾವಧಿಯಾಗಿರ್ತಕ್ಕಂಥ ಹಣಕಾಸಿನ ಯೋಜನೆ ಮೇಲೆ, ಜೊತೆಗೆ ವ್ಯಾಪಾರದ ಮೇಲೆ, ಹಾಗೆ ಇವೆಲ್ಲ ವಿಚಾರ ಸಾರ್ವಜನಿಕರ ಮೇಲೆ ಯಾವುದೇ ಒಂದು ದೀರ್ಘವಾಗಿರ್ತಕ್ಕಂಥ ಹೂಡಿಕೆಯನ್ನು ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರ್ತದೆ. ಕ್ರಿಯೇಟಿವ್ ಫೀಲ್ಡ್, ಹಾಗೆ ಪ್ರೀತಿ ಪಾತ್ರರನ್ನು ಭಾಳಷ್ಟು ಶ್ರದ್ಧಾಭಕ್ತಿಯಿಂದ ನೋಡ್ತಕ್ಕಂಥದ್ದಿರುತ್ತೆ. ನೀಚ ಸ್ಥಾನವಾದರೂ ಸಹಿತ ನೀಚಭಂಗ ರಾಜಯೋಗದ ತತ್ವವನ್ನು ಶನಿ ನಿಮಗೆ ಕೊಡ್ತಕ್ಕಂಥದ್ದಿರುತ್ತೆ. ದೀರ್ಘಕಾಲವಾಗಿರ್ತಕ್ಕಂಥ ಒಳ್ಳೆಯ ಒಂದು ಸಂಗಾತಿಯನ್ನು ಕೊಡ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಯಾವುದೇ ಕ್ರೂರ ಗ್ರಹಗಳ ದೃಷ್ಟಿ ನಾನು ಪದೇ ಪದೇ ಹೇಳ್ತೇನೆ. ಹಾಗೆ ಶನಿ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ನಿಮ್ಮ ವರ್ಚಸ್ಸು ಅಂತ ನೋಡಿದ್ವಿ. ಅಂದರೆ ನಿಮ್ಮ ಯೋಚನಾ ಶಕ್ತಿ ಮತ್ತೊಂದು ಎಲ್ಲ ಕೂಡ ತೀಕ್ಷ್ಣವಾಗಿರ್ತಕ್ಕಂಥ ಯೋಚನೆ ಮಾಡ್ತೀರಿ. ಏನೇ ವಿಚಾರಗಳನ್ನು ತಗೊಂಡಾಗ ಆಳವಾಗಿರ್ತಕ್ಕಂಥ ಅಧ್ಯಯನ ಅಂತ ಕೂಡ ನೋಡಿದ್ವಿ. ಹಾಗೆ ಅಷ್ಟಮ ಸ್ಥಾನ ನಿಮಗೆ ಭಾಳಷ್ಟು ವಿಶೇಷವಾಗಿ ಏನಾದರೂ ಕೆಲಸ ಇಟ್ಕೊಂಡ್ರೆ ಅದು ಪರಿಪೂರ್ಣವಾಗಿ ಮಾಡೋವರೆಗೂ ಬಿಡದಲೇ ಇರತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಅತ್ಯದ್ಭುತವಾಗಿರ್ತಕ್ಕಂಥ ಲಾಭಲಭ್ಯ ಜೊತೆಗೆ ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಲಭ್ಯವಾಗ್ತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ಒಂಬತ್ತರ ಸ್ಥಾನದಲ್ಲಿದ್ದಾನೆ ಎಂದಾಗ ಯಾರನ್ನು ಕೂಡ ನಿಂದಿಸ್ತಲೇ ಇರ್ತಕ್ಕಂಥ ಗುಣ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ನೋಡಿ, ಅತ್ಯಂತ ಪವಿತ್ರವಾಗಿರುತ್ತೆ. ಒಂಬತ್ತರ ಸ್ಥಾನದಲ್ಲಿ ಯಾರೂ ನಿಂದನೆ ಮಾಡೋದಿಲ್ಲ. ಏನೇ ತಪ್ಪು ಒಪ್ಪುಗಳು ಬಂದರೂ ಅದನ್ನು ಶಕ್ತಿಯುತವಾಗಿ ಭಾಗ್ಯಸ್ಥಾನ ಅಂತ ನೋಡಿದ್ವಿ, ಭಾಗ್ಯೋದಯವಾಗಿರ್ತಕ್ಕಂಥದ್ದು ನಿಮಗೆ ಐತೆ. ಜೊತೆಗೆ ಭಾಳ ವಿಶೇಷವಾಗಿ ಸಾಮಾಜಿಕವಾಗಿರ್ತಕ್ಕಂಥ ಕಳಕಳಿ ಇರ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತದೆ. ಸಮಾಜಕ್ಕೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥದ್ದು ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತದೆ. ರಾಜಕೀಯವಾಗಿ ಹೋರಾಟ ಮಾಡ್ತಕ್ಕಂಥ ಶಕ್ತಿ ಈ ಸ್ಥಾನವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಹತ್ತರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಹೊಸ ಹೊಸ ವಿಚಾರಗಳಲ್ಲಿ ನೀವು ಆಧ್ಯಾತ್ಮಿಕವಾಗಿ ಧರ್ಮಯುತವಾಗಿ ಭಾಳ ಯಶಸ್ಸನ್ನು ಕಾಣ್ತಕ್ಕಂಥದ್ದು ನೋಡ್ಬೋದು. ಭಾಳಷ್ಟು ವಿಶೇಷವಾಗಿ ಉತ್ತಮವಾಗಿರ್ತಕ್ಕಂಥ ಶಕ್ತಿ ಮತ್ತು ದಕ್ಷತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಾಗ್ತೀರಿ ತಾವೆಲ್ಲ ಕೂಡ. ಜೊತೆಗೆ ಕರುಣಾ ಮನೋಭಾವ, ಯಾರಾದರೂ ಸಹಾಯಸ್ಥಕ್ಕೆ ಬಂದರೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಸಹಾಯವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಆಗ್ತೀರಿ. ಹಾಗೆ ಏಕಾದಶ ಭಾವದಲ್ಲಿ ಶನಿ ಇದ್ದಾನೆ ತುಲಾ ಲಗ್ನಕ್ಕೆ ಅಂದಾಗ ನೋಡ್ಕೊಳ್ಬೇಕಾದ್ರೆ ಉತ್ತಮವಾಗಿರ್ತಕ್ಕಂಥ ಮಾರ್ಕೆಟಿಂಗ್ ಕೌಶಲ್ಯ ಇರ್ತಕ್ಕಂಥದ್ದು ನಾವು ನೋಡ್ತೀವಿ.
ಎಕ್ಸಲೆಂಟ್ ಮಾರ್ಕೆಟಿಂಗ್ ಅನಾಲಿಸಿಸ್ ಕೊಡ್ತಕ್ಕಂಥ ವ್ಯಕ್ತಿತ್ವ, ಹಾಗೆ ಭಾಳ ದೀರ್ಘಕಾಲವಾಗಿರ್ತಕ್ಕಂಥ ಹಣಕಾಸಿನ ಅಂಕಿಅಂಶಗಳನ್ನು ಅವರ ತಲೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಕೂಡ ನೋಡ್ತೀವಿ. ಖಂಡಿತವಾಗಿ ಈ ಸ್ಥಾನ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ 12ರ ಸ್ಥಾನದಲ್ಲಿದ್ದಾಗ ನಿಮಗೆ 12ರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನಿಮ್ಮ ಭಾವನೆಗಳನ್ನು ಬಿಟ್ಟು ಬೇರೆ ಯಾವುದೇ ಭಾವನೆಗಳನ್ನು ಆದ್ಯತೆ ಕೊಡ್ತಕ್ಕಂಥ ವ್ಯಕ್ತಿಗಳು, ಜೊತೆಗೆ ಇತರರಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥದ್ದು ವ್ಯಕ್ತಿಗಳಾಗ್ತೀರಿ. ನೋಡಿ, ಭಾಳ ವಿಶೇಷತೆ, ನಿಮ್ಮ ಭಾವನೆಗಿನ್ನ ಕಡಿಮೆ ನೋಡಿ, ಇದು ಪರೋಪಕಾರಿ ಅಂತ ಕೂಡ ಕರೆದ್ವಿ. ನಿಮ್ಮ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಡ್ದಲೇ ಇದ್ದಿದ್ರು ಕೂಡ ಬೇರೆಯವರ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಸನ್ನಿವೇಶ ಈ ಜಾಗ ತಂದುಕೊಡ್ತದೆ ನಿಮಗೆ. ಇದಕ್ಕಿನ್ನ ಇನ್ನೇನು ಬೇಕಾಗ್ತದೆ? ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳನ್ನು ಕೊಡ್ತಕ್ಕಂಥ ಶನಿಯನ್ನು ನಾವಿವತ್ತು ಕೆಟ್ಟದ್ದು ಮಾಡಿದ್ದೇವೆ. ಈ 12ರ ಸ್ಥಾನನೂ ಅಷ್ಟೇ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದಿರುತ್ತೆ, ಬೇರೆಯವ್ರಿಗೋಸ್ಕರ ಕಳಿತಕ್ಕೊಳ್ತಕ್ಕಂಥದ್ದು, ತಮ್ಮ ತ್ಯಾಗವನ್ನು ಮಾಡ್ತಕ್ಕಂಥದ್ದು ಈ ಶನಿಯ ತತ್ವ. ಇಂಥ ಪವಿತ್ರವಾಗಿರ್ತಕ್ಕಂಥ ಶನಿ ಮಹಾದೇವನನ್ನು ನಾವು ನಿಂದನೆಯನ್ನು ಮಾಡ್ತೀವಿ, ಶನಿಕಾಟ ಅಂತೀವಿ, ಎಳ್ಳು ಬತ್ತಿ ಸುಡ್ತೀವಿ, ಮತ್ತೊಂದು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಬೇರೆದು ಯಾಕೆ ಸುಡಲ್ಲ ನಾವು? ಯೋಚನೆ ಮಾಡಿ, ನೀವೇ ಯೋಚನೆ ಮಾಡಿ. ಶನಿನ ನಾವು ಕೆಟ್ಟನು ಅಂತ ಬಿಂಬಿಸಿದ್ದಾಗ ಯಾವಾಗಲೂ ತಿಲಹೋಮ, ಎಳ್ಳೆಣ್ಣೆ, ಅದು ಇದು ಇವೆಲ್ಲ ನೋಡ್ತಕ್ಕಂಥದ್ದು ಮಾಡ್ತೀವಿ. ಯಾಕೆ ಶನಿಯನ್ನು ಕೆಟ್ಟದ್ದು ಮಾಡಿದ್ದೀವಿ? ಯೋಚನೆ ಮಾಡಿ. ನೀವು ಕೆಟ್ಟರು ಅಂತ ಯಾರನ್ನು ಬಿಂಬಿಸ್ತಾರೋ ಅವ್ರು ಕೆಟ್ಟದ್ದನ್ನೇ ಮಾಡೋಕ್ಕೆ ತಯಾರಿರ್ತಾರೆ. ಖಂಡಿತವಾಗಿ ಒಳ್ಳೆಯರು, ನಮ್ಮ ದೇಶ ಎಂಥ ಕೆಟ್ಟನ್ನು ಕೂಡ ಒಳ್ಳೆನ್ ಮಾಡ್ತಕ್ಕಂಥ ತತ್ವದ ರಾಮ ಭೂಮಿಯಾಗಿರೋದು. ಹಾಗಾಗಿ ಯೋಚನೆ ಮಾಡಿ, ಖಂಡಿತ ಶನಿ ಪರಮಾತ್ಮ ಎಲ್ಲರಿಗೂ ಸುಖ ಶಾಂತಿ ಸಮೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.